ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿ. ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆಯ ಆರೋಗ್ಯ ಉಚಿತ ತಪಾಸಣೆ ಯಶಸ್ವಿ. ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ವತಿಯಿಂದ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಖಾಸಗಿ ಆಸ್ಪತ್ರೆಗಳ ಸಹಯೋಗದಲ್ಲಿ ನಡೆದ ಸಾರ್ವಜನಿಕರ ಆರೋಗ್ಯ ಉಚಿತ ತಪಾಸಣಾ ಮತ್ತು ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಭಾನುವಾರ ಅರ್ಥಪೂರ್ಣವಾಗಿ ನೆರವೇರಿತು. ಪಟ್ಟಣದ ವಿದ್ಯಾನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡ ಕುಷ್ಟಗಿ ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದ ಸಾರ್ವಜನಿಕರಿಗೆ ರಕ್ತದೊತ್ತಡ, ಮಧುಮೇಹ, ಎದೆ ನೋವು, ಹೃದ್ರೋಗ, ಕಿವಿ, ಮೂಗು, ಗಂಟಲು ಹಾಗೂ ಕಣ್ಣಿನ ತಪಾಸಣೆ ಸೇರಿದಂತೆ ಇತರೆ ಕಾಯಿಲೆಗಳ ತಪಾಸಣೆ ನಡೆಸಲಾಯಿತು. ದೂರದ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಜನ ವಯೋವೃದ್ಧರು, ವಯಸ್ಕರರು ಹಾಗೂ ಮಹಿಳೆಯರು ತಪಾಸಣೆಗೆ ಒಳಪಟ್ಟು ವೈದ್ಯರ ಸಲಹೆಯೊಂದಿಗೆ ಔಷಧಿ ಪಡೆದುಕೊಂಡರು. ತಪಾಸಣೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಚಂದ್ರಕಲಾ, ತಜ್ಞ ವೈದ್ಯರಾದ ಡಾಕ್ಟರ್ ಮನೋಜ್ ರಾಜ್, ಎಲುಬು ಕೀಲು ತಜ್ಞ ರವಿಕುಮಾರ್ ಪಾಟೀಲ್, ಕಿವಿ ಮೂಗು ಗಂಟಲು ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ಹಾಗೂ ಸುವರ್ಣ ಆಸ್ಪತ್ರೆಯ ಮುಖ್ಯಸ್ಥ ಅಯ್ಯನಗೌಡ ಎಜಿ ಚವ್ಹಾಣ್, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ರಾಘವೇಂದ್ರ ಚವ್ಹಾಣ್, ಕೊಪ್ಪಳದ ಕೆಎಸ್ ಆಸ್ಪತ್ರೆಯ ಎಲುಬು ಕೀಲು ತಜ್ಞ ವೈದ್ಯೆ ಡಾಕ್ಟರ್ ರಾಹುಲ್ ಪಾಲ್ಗೊಂಡಿದ್ದರು. ವಿನಾಯಕ ಆಪ್ಟಿಕಲ್ಸ್ನ ಟೆಕ್ನಿಷಿಯನ್ ಪ್ರಭುರಾಜ್ ಪಲ್ಲೇದ್, ನಿವೇದಿತಾ ಮನೋಹರ್ ಬಡಿಗೇರ್ ಕಣ್ಣು ತಪಾಸಣೆ ನಡೆಸಿದರು. ಶಿಬಿರದಲ್ಲಿ ಆರೋಗ್ಯ ಸಿಬ್ಬಂದಿ ಭಾಗವಹಿಸಿದ್ದರು. ವೀಕ್ಷಕರೇ, ಈ ಒಂದು ಅರ್ಥಪೂರ್ಣ ಜನೋಪಯೋಗಿ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ದೇವೇಂದ್ರಪ್ಪ ಕಟ್ಟಿಮನಿ, ಉಪಾಧ್ಯಕ್ಷ ಪರಸಪ್ಪ ಅಮರಾವತಿ, ಸಲಹೆಗಾರರಾದ ಕೇದಾರನಾಥ್ ತುರ್ಕಾಣಿ, ಸಂಚಾಲಕ ಮೋಹನ್ ಲಾಲ್ ಜೈನ್, ಕಾನೂನು ಸಲಹೆಗಾರ ಚಂದ್ರಶೇಖರ್ ಎನ್ ಉಪ್ಪಿನ್ ಇತರರು ತಮ್ಮ ವೇದಿಕೆಯ ಧ್ಯೇಯೋದ್ದೇಶ ಕುರಿತು ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಸರ್, ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ಅಂತಂದು ಒಂದು ಒಳ್ಳೆಯ ಸಂಘಟನೆ ಹುಟ್ಟು ಹಾಕಿದ್ದೀರಿ. ಈ ಸಂಘಟನೆ ಉದ್ದೇಶ ಏನು? ಈ ತಾವು ಆಯೋಜನೆ ಮಾಡಿರೋ ಕಾರ್ಯಕ್ರಮ ಉದ್ದೇಶದ ಕುರಿತು ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಚ್ಛೆಪಡ್ತೀರಿ ಸರ್?
ಸರ್, ಈಗ ನಮ್ಮ ಸಂಘಟನೆ ಮುಖಾಂತರ ಪ್ರಪ್ರಥಮವಾಗಿ ನಾವು ಇವತ್ತು ಆರೋಗ್ಯ ತಪಾಸಣೆ ಕೇಂದ್ರ ಇದನ್ನ ತೆಗಿತಾ ಇದ್ದೀವಿ. ಜನಸಾಮಾನ್ಯರು ಕೂಡ ಒಳ್ಳೆ ಉತ್ತಮ ಮಟ್ಟದ ಒಂದು ಆರೋಗ್ಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಪರಿಕಲ್ಪನೆ. ಇವತ್ತು ಹಳ್ಳಿಗಾಡಿ ಪ್ರದೇಶಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ತಜ್ಞ ವೈದ್ಯರ ಒಂದು ಸೌಲಭ್ಯ ಅಥವಾ ಅವರ ಸೇವೆ ಅಂತಕ್ಕಂಥದ್ದು ಸಿಕ್ಕೋದು ಬಹಳ ಅಪರೂಪ. ಅದಕ್ಕೋಸ್ಕರ ನಾವೆಲ್ಲ ವಿಶಿಷ್ಟವಾದಂಥ ತಜ್ಞರನ್ನು ಕರೆಸಿ ಇಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಜನಸಾಮಾನ್ಯರು ಕೂಡ ಉನ್ನತ ಮಟ್ಟದ ಆರೋಗ್ಯ ಸಿಗಬೇಕು. ಆರೋಗ್ಯ ಭಾಗ್ಯ ಅಂತಕ್ಕಂಥ ದೊಡ್ಡದು. ಅದಕ್ಕೋಸ್ಕರ ಜನಸಾಮಾನ್ಯ ಕೂಡ ಉತ್ತಮವಾದ ಆರೋಗ್ಯ ಸಿಗಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಈಗ ಆರೋಗ್ಯ ಅಷ್ಟೇ ಆಯಿತು, ಮತ್ತು ನಿಮ್ಮ ಸಂಘಟನೆ ವತಿಯಿಂದ ಮುಂದೆ ಯಾವ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿದ್ದೀರಿ ಸರ್?
ಸರ್, ನಮ್ಮ ಸಂಘಟನೆ ಮುಖಾಂತರ ಆರೋಗ್ಯ ಮಾತ್ರ ಅಲ್ಲ, ಶಿಕ್ಷಣ, ಇನ್ನಿತರ ಎಲ್ಲ ರಂಗಗಳಲ್ಲಿ ನಾವು ಒತ್ತು ಕೊಡ್ತಾ ಇದ್ದೇವೆ. ಇಲ್ಲಿ ಅನಧಿಕೃತವಾಗಿ ಇವತ್ತು ಏನು ಅತಿಕ್ರಮಣ ಮಾಡ್ತಕ್ಕಂಥ ಒಂದು ಪ್ರದೇಶವನ್ನು ಅತಿಕ್ರಮಣ ಮಾಡೋದು, ಪಾರ್ಕ್ಗಳನ್ನು ಅತಿಕ್ರಮಣ ಮಾಡೋದು, ಇಂಥವುಗಳ ವಿರುದ್ಧ ಕೂಡ ಒಂದು ಭಯಂಕರವಾದಂಥ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಜೊತೆಗೆ ಲಂಚ ರಹಿತ ಪರಿಶುದ್ಧವಾದಂಥ ಆಡಳಿತ ಸಿಗಬೇಕು ಜನಸಾಮಾನ್ಯರಿಗೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಕ್ರೀಡೆಗೆ ಕೂಡ ನಾವು ಒತ್ತು ಕೊಡ್ತಾ ಇದ್ದೀವಿ. ಇವತ್ತು ಕಬಡ್ಡಿ, ಖೋ ಖೋ ಅಂತಕ್ಕಂಥದ್ದು ಗ್ರಾಮೀಣ ಕ್ರೀಡೆಗಳು ಹಾಳಾಗ್ತಾ ಇದ್ದಾವೆ, ಮರೆಯಾಗ್ತಾ ಇದ್ದಾವೆ. ಜನರಿಗೆ ಇಂಥದ್ದೊಂದು ಕ್ರೀಡೆ ಇತ್ತು ಅಂತಕ್ಕಂಥ ಮುಂದಿನ ಪೀಳಿಗೆ ಕೂಡ ನೆನೆಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ಅಂಥ ಕ್ರೀಡೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಉತ್ತಮವಾದಂಥ ಕ್ರೀಡಾಪಟುಗಳನ್ನ, ಅಂದರೆ ಕ್ರೀಡೆಗಳನ್ನು ಹಮ್ಮಿಕೊಂಡು ಒಂದು ಕ್ರೀಡೆಯನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ.
ಸರ್, ತಮ್ಮ ಹೆಸರು, ಸಂಘಟನೆಯ ತಮ್ಮ ಹುದ್ದೆ?
ಪರಶುರಾಮ್ ಅಮರಾವತಿ ಅಂತ. ನಾನು ರಿಟೈರ್ಡ್ ಚೀಫ್ ಅಕೌಂಟ್ಸ್ ಆಫೀಸರ್. ನಾನು ಸಂಘಟನೆಯಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ತಾವು ನೇಮಕಗೊಂಡಿದ್ದೀರಿ. ತಮ್ಮ ಉದ್ದೇಶ ಏನು? ತಮ್ಮ ನೇತೃತ್ವದಲ್ಲಿ ಯಾವ್ಯಾವ ಕಾರ್ಯಕ್ರಮ ಹಮ್ಮಿಕೊಳ್ಳೋಕೆ ಇಚ್ಛೆಪಡ್ತೀರಿ ಸರ್?
ನಮ್ಮ ಕುಷ್ಟಗಿ ನಗರದ ಹಿತರಕ್ಷಣಾ ವೇದಿಕೆಯಿಂದ ಮೊಟ್ಟ ಮೊದಲಾಗಿ ನಾವು ಮುನ್ಸಿಪಾಲ್ಟಿಯಲ್ಲಿ ಆಗ್ತಕ್ಕಂಥ ಎಲ್ಲ ಅವ್ಯವಹಾರಗಳನ್ನು ತಡಿಬೇಕನ್ನೋದು ಒಂದು. ಎರಡನೇದು, ಈ ನಗರದಲ್ಲಿ ಅತಿಕ್ರಮವಾಗ್ತಾ ಇದ್ದಾವೆ ಪಾರ್ಕ್ಗಳನ್ನು, ಅದನ್ನು ನಾವು ಸ್ವಚ್ಛಗೊಳಿಸ್ಬೇಕನ್ನೋದು ಒಂದು. ಎರಡನೇದು, ಈ ರೀತಿ ಆರೋಗ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಿಂದ ಜನಗಳಿಗೆ ಫ್ರೀಯಾಗಿ ಆರೋಗ್ಯ ಸಿಗುತ್ತಾ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಿ ಈ ವೇದಿಕೆಯನ್ನು ನಾವು ಸಿದ್ಧಪಡಿಸಿದ್ದೇವೆ. ಈ ವೇದಿಕೆ ಮುಖಾಂತರ ಮುಂದೆ ನಾವು ಭಾಳಷ್ಟು ಇನ್ನೂ ಹೋರಾಟ ಮಾಡೋ ಇದೇ ಇದೆ. ಅದರಂತೆ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು, ಹುದ್ದೆ?
ನಮ್ಮ ಹೆಸರು ದೇವೇಂದ್ರಪ್ಪ ಕಟ್ಟಿಮನಿ ಅಂತ, ಸರ್ಕಾರದ ಅಧೀನ ಕಾರ್ಯದರ್ಶಿ, ನಿವೃತ್ತ.
ಕುಷ್ಟಗಿ ನಗರ ಜನತೆಗೆ ಕೇದಾರ್ನಾಥ್ ಕುಲಕರ್ಣಿ ಅಂದರೆ ಆಗಲೇ ಚಿರಪರಿಚಿತ. ಈ ಈ ಈ ಸಂಘಟನೆ ಇದಕ್ಕೂ ಮುನ್ನ ನಾಗರಿಕ ಹಿತರಕ್ಷಣಾ ವೇದಿಕೆ ಅಂತಂದು ತಾವು ಹುಟ್ಟಾಕಿದ್ರಿ ಬಹು ವರ್ಷಗಳ ಹಿಂದೆ. ಆವಾಗ ನೀವು ಹಾಕ್ಕೊಂಡು ಬಂದಂಥ ಕಾರ್ಯಕ್ರಮಗಳು ಈ ಮತ ಹೊಸದು, ಈ ನೂತನವಾಗಿ ಕುಶಿನಗರ ಹಿತರಕ್ಷಣಾ ವೇದಿಕೆ ಅಂತಂದು ತಾವು ಹೊಸ ಸಂಘಟನೆ ಹುಟ್ಟಾಕಿದ್ರಿ, ಅದರಲ್ಲಿ ತಾವು ಪಾಲ್ಗೊಂಡಿದ್ದೀರಿ. ತಾವು ಈ ಹೊಸತನದೊಳಗೆ ಏನೇನು ಅಭಿವೃದ್ಧಿ ಪಡಿಸಲು ಕುಶಿನಗರ ಹಿತ ದೃಷ್ಟಿಯಿಂದ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀರಿ ಸರ್?
ನಮ್ಮ ಕುಷ್ಟಗಿ ನಗರ ಹಿತರಕ್ಷಣೆ ಉದ್ದೇಶ, ಅನೇಕ ಕುಷ್ಟಗಿ ಪಟ್ಟಣದಲ್ಲಿ ಅನೇಕ ಸಂಘ ಸಂಸ್ಥೆಗಳಿವೆ. ಅವುಗಳನ್ನು ನಾವು ಟೀಕೆ ಮಾಡಕ್ಕೆ ಹೋಗುದಿಲ್ಲ. ಬಟ್ ಸಂಘ ರಚನೆ ಆಗಿದ್ದೇ ಕುಷ್ಟಗಿ ಪಟ್ಟಣದಲ್ಲಿರ್ತಕ್ಕಂಥ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಸಮಾಜದ ಜನಾಂಗದ ಉದ್ದೇಶಕ್ಕಾಗಿ ಸಾರ್ವಜನಿಕರ ಸರ್ಕಾರದಿಂದ ಸಿಗಬೇಕಾದಂಥ ಯೋಜನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು, ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಯುವಕ ಯುವತಿಯರ ಪರವಾಗಿ ನಿರುದ್ಯೋಗ ಸಮಸ್ಯೆ ಪರಿಹಾರವನ್ನು ಮಾಡ್ತಕ್ಕಂಥ ಹೋರಾಟವನ್ನು ಮಾಡ್ತಕ್ಕಂಥದ್ದು. ಈ ಹಿಂದೆ ಇದ್ದರೂ ಸಹಿತ ಅವು ಅಷ್ಟೊಂದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಈಗ ನಮ್ಮ ಹಿತರಕ್ಷಣಾ ವೇದಿಕೆಯಲ್ಲಿ ಅನೇಕ ಬುದ್ಧಿಜೀವಿಗಳು ಮತ್ತು ಅನೇಕ ಸದಸ್ಯರು ಸಹ ಒಳ್ಳೆಯವರು ಇರೋದ್ರಿಂದ ಎಲ್ಲರ ಚಿಂತನೆ ಕೇವಲ ಕುಷ್ಟಗಿ ಅಲ್ಲ, ಕುಷ್ಟಗಿ ತಾಲೂಕನ್ನು ಮುಂದೆ ಕವರ್ ಮಾಡ್ಕೋಬೇಕು. ನಮ್ಮ ಸಂಘದಿಂದ ಎಲ್ಲರಿಗೂ ಒಳ್ಳೆಯ ಕೆಲಸ ಆಗಬೇಕು, ಜನರಿಗೆ ಮೆಚ್ಚುಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಸಂಘವನ್ನು ನಾವು ಹುಟ್ಟಾಕಿದ್ದೇವೆ.
ಸರ್, ಈ ಸಂಘದಲ್ಲಿ ತಾವು ಏನು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ ಸರ್?
ನಾವು ಈ ಸಂಘದಲ್ಲಿ ಹಿರಿಯರಾಗಿ, ಹಿರಿಯ ಸಲಹೆಗಾರರಾಗಿ ನನ್ನನ್ನು ತೆಗೆದುಕೊಂಡಿದ್ದಾರೆ. ಉಳಿದೆಲ್ಲ ನಮ್ಮ ಸದಸ್ಯರು ಬಹಳ ಉತ್ಸಾಹತೆಯಿಂದ ಇದಕ್ಕೆ ಎಲ್ಲ ರೀತಿಯಿಂದ ಸಹಕಾರವನ್ನು ನೀಡ್ತಾರೆ ಮತ್ತು ಮುಂದೆ ನೀಡ್ತಾರೆ ಅನ್ನೋ ಕೂಡ ಭರವಸೆ ನಮಗಿದೆ.
ಸರ್, ಇಂದು ನಡೀತಕ್ಕಂಥ ಆರೋಗ್ಯ ಉಚಿತ ತಪಾಸಣಾ ಶಿಬಿರದಲ್ಲಿ ಯಾವ್ಯಾವ ಕಾಯಿಲೆಗಳಿಗೆ ತಪಾಸಣೆ ನಡೆಸಲಾಗ್ತದೆ ಸರ್?
ಇಲ್ಲಿ ನಾವು 8 ಮಂದಿ ಡಾಕ್ಟರ್ಸ್ಗಳನ್ನು ಕರೆಸಿದ್ದೇವೆ. ಇಬ್ಬರು ಎಲಿಬಿನ್ ಡಾಕ್ಟ್ರು, ಇಬ್ಬರು ಮೆಡಿಸಿನ್ ಡಾಕ್ಟ್ರು, ಒಬ್ಬರು ಲೇಡಿ ಡಾಕ್ಟ್ರು, DGO ಮತ್ತು ENT ಅವರು ಮತ್ತು ಕಣ್ಣಿನ ಡಾಕ್ಟ್ರು, ಇವರೆಲ್ಲರನ್ನೂ ಕೂಡ ಇವತ್ತಿನ ಈ ಒಂದು ಶಿಬಿರದಲ್ಲಿ ನಾವು ಆಹ್ವಾನ ಮಾಡ್ತೇವೆ. ಇದರ ಉಪಯೋಗವನ್ನು ನಮ್ಮ ಸಾರ್ವಜನಿಕರು ತೆಗೆದುಕೊಳ್ಬೇಕಂತೇಳಿ ನಾನು ಕುಷ್ಟಗಿ ಪಟ್ಟಣದ ಮತ್ತು ಕುಷ್ಟಗಿ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮೀಣ ಪರಿಸರದ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಮೋಹನ್ ಲಾಲ್ ಜೈನ್ ಅನ್ನೋರು ಕೃಷಿಯಲ್ಲಿ ಆಗಲೇ ಚಿರಪರಿಚಿತ. ಸಾಮಾಜಿಕ ಸೇವೆಯಲ್ಲಿ ತಮ್ಮ ತಂದೆಯವರ ಹೆಸರಿನಲ್ಲಿ ತಾವು ಸದ್ದಿಲ್ಲದೆ ಒಂದು ಸೇವೆಯಲ್ಲಿ ತಾವು ಮುಂದುವರೆದಿದ್ದೀರಿ. ಈಗ ತಂದೆಯವರು ಸ್ವಾತಂತ್ರ್ಯ ಹೋರಾಟಗಾರರು, ನಂತರ ಅವರ ಒಂದು ಜೀನ್ಸ್ ನಿಮ್ಮಲ್ಲಿರೋದ್ರಿಂದ ನೀವು ಯಾವುದೇ ಹೋರಾಟದಲ್ಲಿ ಪಾಲ್ಗೊಳ್ತೀರಿ, ನಾವು ಕಂಡಿದ್ದೀವಿ. ಈ ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ಈ ಪ್ರೆಸೆಂಟ್ ಇರೋ ಸಂಘಟನೆ ಒಳಗೂ ತಾವು ಪಾಲ್ಗೊಂಡಿದ್ದೀರಿ. ಈ ಹಿಂದೆ ನಾಗರಿಕ ಹಿತರಕ್ಷಣಾ ವೇದಿಕೆ ಒಳಗೆ ತಾವು ಇದ್ರಿ. ಈ ದಿನ ನಿಮ್ಗೆ ಏನು ಅನಿಸುತ್ತೆ? ತಾವು ಮುಂದೆ ಕುಷ್ಟಗಿ ಅಭಿವೃದ್ಧಿಗೋಸ್ಕರ ಏನೇನು ಕಲ್ಪನೆ ಕಂಡಿದ್ದೀರಿ ಸರ್, ತಾವು ಹೇಳೋದಾದ್ರೆ?
ಕುಷ್ಟಗಿ ನಗರ ಹಿತರಕ್ಷಣೆಯನ್ನು ಪುನರ್ ಚೇತನ ಮಾಡೋದು, ನಿವೃತ್ತ ಅಧಿಕಾರಿಗಳು ಮನೆಯಲ್ಲಿ ಕೂಡದೆ ಸಾರ್ವಜನಿಕ ಸೇವೆಯಲ್ಲಿ ಬರಲಿ ಅನ್ನೋ ಒಂದು ಉದ್ದೇಶ ಮುಖ್ಯವಾಗಿತ್ತು. ಜೊತೆಗೆ ನಮ್ಮ ಸಂಘಟನೆಯಲ್ಲಿ ನಾವು ನಿವೃತ್ತರ ಜೊತೆಗೆ 60 ವರ್ಷದ ಮೇಲ್ಪಟ್ಟ ಎಲ್ಲ ಯುವಕರು ಇದರಲ್ಲಿ ಜಾಗೃತವಾಗಿ ಇದ್ದು ಕೆಲಸವನ್ನು ನಿರ್ವಹಿಸಬೇಕು. ಕುಷ್ಟಗಿ ನಗರದಲ್ಲಿ ಆಗುವಂಥ ತೊಂದರೆಗಳಿಗೆ ಅತ್ಯಂತ ಸುಲಭ ಮತ್ತು ಸಾರ್ವಜನಿಕರಿಗೆ ಉತ್ತಮವಾದಂಥ ಸೇವೆ ಕೊಡುವಂಥ ರೀತಿಯಲ್ಲಿ ನಾವು ಕೆಲಸಗಳನ್ನು ನಿರ್ವಹಿಸಬೇಕು. ಈ ಕೆಲಸಗಳ ಜೊತೆ ಜೊತೆಗೆ ಯಾವುದಾದರೂ ತೊಂದರೆಗಳು ಬಂದರೂ ಕೂಡ ನಾವು ಹೋರಾಟಕ್ಕೆ ಇಳಿಬೇಕು. ಅದೇ ನಮ್ಮ ಮೂಲ ಉದ್ದೇಶ. ಹಾಗೆ ಸಂಘಟನೆಯನ್ನು ಪುನರ್ಚೇತನಗೊಳಿಸಿರುವುದು ಮೂಲ ಉದ್ದೇಶ ಏನಂದರೆ, ಕುಷ್ಟಗಿ ಪಟ್ಟಣಕ್ಕಷ್ಟೇ ಅಲ್ಲ, ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈ ಒಂದು ಜಾಗೃತಿ ಯುವಕರಲ್ಲಿ ಮೂಡಲಿ ಅನ್ನೋ ಉದ್ದೇಶ ನಮ್ಮ ಸಂಘಟನೆ ಇರುತ್ತೆ.
ಸರ್, ತಾವು ಒಬ್ಬರು ಉದ್ಯಮಿಯಾಗಿ ನಗರದಲ್ಲಿ ಈ ಸಂಘಟನೆ ಬಗ್ಗೆ ತಾವು ಗೌರವಾಧ್ಯಕ್ಷರಾಗಿದ್ದೀರಿ ಅಂತ ಕೇಳ್ಪಟ್ಟಿದ್ದೀವಿ. ತಮ್ಮ ಅನಿಸಿಕೆ ಹೇಳೋದಾದ್ರೆ?
ಕುಷ್ಟಗಿಯಲ್ಲಿ ಆರೋಗ್ಯ ಸಮಸ್ಯೆ, ಕೆಲವೊಂದು ನೀರು ಕುಡಿಯೋ ಸಮಸ್ಯೆ, ಆಮೇಲೆ ಊರಿನ ಹಿತದೃಷ್ಟಿಯಾಗಿ ಜನರಿಗೆ ಒಳ್ಳೆಯದಾಗಲಿ ಅಂತ ಈ ಕುಷ್ಟಗಿ ಈ ಥರ ಉದ್ಯೋಗ ಮಾಡಿದ್ದೀವಿ. ಈಗ ಹಂಗಾಗಿ.
ಸರ್, ಕುಷ್ಟಗಿ ನಗರ ಹಿತರಕ್ಷಣೆ ಅಸ್ತಿತ್ವಕ್ಕೆ ಬಂದಿದ್ದೆ, ಈ ಬಗ್ಗೆ ತಾವು ಲೀಗಲ್ ಅಡ್ವೈಸರ್ ಆಗಿ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್?
ಈ ಕುಷ್ಟಗಿ ನಗರದಲ್ಲಿ ಹತ್ತಾರು ಕಾನೂನಾತ್ಮಕ ಸಮಸ್ಯೆಗಳದಾವು. ಅವುಗಳ ಮೂಲಭೂತ ಎಲ್ಲಿ ಸಮಸ್ಯೆ ಆಗಿದೆ, ಅದಕ್ಕೆಲ್ಲ ಪರಿಹಾರ ಕೊಡೋದು. ಜೊತೆ ಜೊತೆಗೆ ಬರೀ ಕುಷ್ಟಗಿ ನಗರಕ್ಕೆ ಅಷ್ಟೇ ಸೀಮಿತ ಅಲ್ಲ, ಕುಷ್ಟಗಿ ತಾಲೂಕಿನ ಎಲ್ಲ ಕಂದಾಯ ಹೋಬಳಿಗಳಲ್ಲಿ ಸಹಿತ ಸಾಕಷ್ಟು ಜನರ ಬವಣೆಗಳದಾವು. ಅದು ಕಾನೂನಾತ್ಮಕವಾಗಿ ಅವರಲ್ಲಿ ಅರಿವು ಮೂಡಿಸುವಂಥ ಕಾರ್ಯವನ್ನು ನಾನು ಕಾನೂನು ಸಲಹೆಗಾರನಾಗಿ ಮಾಡ್ತೀನಿ. ನಂತರ ಈ ಕುಷ್ಟಗಿ ಹಿತರಕ್ಷಣಾ ವೇದಿಕೆ ಉದ್ದೇಶ, ಧ್ಯೇಯೋದ್ದೇಶಗಳು ಅತ್ಯಂತ ಮಹತ್ವದ್ದಾಗಿವೆ. ಈ ತಾಲೂಕನ್ನು ಮಾದರಿ ತಾಲೂಕನ್ನಾಗಿ ಮಾಡುವಲ್ಲಿ ಎಲ್ಲ ನಿವೃತ್ತರು ಮತ್ತು ಈ ಅಧ್ಯಕ್ಷರಾದಿಯಾಗಿ ಎಲ್ಲ ಗೌರವ ಸದಸ್ಯರು ಸಹಿತ ಇಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುವುದು ತುಂಬ ಹೆಮ್ಮೆಯ ವಿಷಯ. ಇದರ ಸದುಪಯೋಗವನ್ನು ಇಡೀ ನಮ್ಮ ಕುಷ್ಟಗಿ ತಾಲೂಕಿನ ಗ್ರಾಮೀಣ ಜನತೆ ಮತ್ತು ನಗರದ ಜನತೆ ಸದುಪಯೋಗ ಪಡಿಸಿಕೊಂಡು ಯಾವುದೇ ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಸಹಿತ ನೇರವಾಗಿ ಕೇಳಿ ಅದಕ್ಕೆ ಪರಿಹಾರವನ್ನು ಪಡೆದುಕೊಳ್ಳುವಂಥ ವಿಚಾರದಲ್ಲಿ ನಾನು ಇಲ್ಲಿ ಕಾನೂನು ಸಲಹೆಗಾರನಾಗಿ ಕರ್ತವ್ಯ ನಿರ್ವಹಿಸಲು ಬಯಸುತ್ತೇನೆ.